Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ನಾಮೆಚ್ಚಿದ ಹುಡುಗ ಮೂವಿನಲ್ಲಿ, ಕನ್ನಡ ಮೂವಿ ಇದು. ಕಲ್ಪನಾ, KS Ashwath, Leelavathi ಅವರು ನಟಿಸಿರುವಂತಹ ಮೂವಿ ಇದು. ಸಾಂಗ್ ಬಂದು ಮಂಗಳದ ಈ ಸುದಿನ ಮಧುರವಾಗಲಿ ಅಂತ ಸಾಂಗ್ ಬಂದು, ಬನ್ನಿ ಕೇಳೋಣ. ತುಂಬ ಅದ್ಭುತವಾದಂತಹ ಸಾಂಗ್ ಇದು. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮಲವೇ ಈ ಮನೆಯ ನಂದ ದೀಪವಾಗಲಿ. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮಲವೇ ಈ ಮನೆಯ ನಂದ ದೀಪವಾಗಲಿ. ಅನುರಾಗದ ರಾಗಮಾಲೆ ನಿಮ್ಮದಾಗಲಿ, ಅಪಸ್ವರದ ಛಾಯೆಯೆಂದು ಕಾಣದಾಗಲಿ. ಅನುರಾಗದ ರಾಗಮಾಲೆ ನಿಮ್ಮದಾಗಲಿ, ಅಪಸ್ವರದ ಛಾಯೆಯೆಂದು ಕಾಣದಾಗಲಿ. ಶ್ರುತಿಯೊಡನೆ ಸ್ವರತಾನ ಲೀನವಾಗಲಿ, ಶುಭಗೀತೆ ಮುಲಗಲಿ. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮಲವೇ ಈ ಮನೆಯ ನಂದ ದೀಪವಾಗಲಿ. ತಂದೆ ತಾಯಿ ದಾರಿ ತೋರು ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗಿ ಮಕ್ಕಳ ಕುರುಡು. ತಂದೆ ತಾಯಿ ದಾರಿ ತೋರು ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗಿ ಮಕ್ಕಳ ಕುರುಡು. ಮಮತೆ ಇರುವ ಮನೆಯೇ ಸದಾ ಜೇನಿನ ಗೂಡು, ಅದೇ ಶಾಂತಿಯ ಬೀಡು. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮಲವೇ ಈ ಮನೆಯ ನಂದ ದೀಪವಾಗಲಿ. ಮಂಗಳದ ಈ ಸುದಿನ ಮಧುರವಾಗಲಿ. ಫ್ರೆಂಡ್ಸ್, ನಾ ಮೆಚ್ಚಿದ ಹುಡುಗ ಈ ಕನ್ನಡ ಮೂವಿ ನಿಜವಾಗ್ಲೂ ನೋಡಬೇಕಂದ್ರೆ ಬಹಳ ಅದ್ಭುತವಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ಕಲ್ಪನಾ ಅವರು, ಅಶ್ವಥ್ ಅವರು, ಲೀಲಾವತಿ ಅವರು ನಟನೆ ಮಾಡಿದ್ದಾರೆ ಅಂದರೆ ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿದೆ. ತುಂಬಾ ತುಂಬಾ ಚೆನ್ನಾಗಿದೆ ಈ ಮೂವಿ. ನೋಡಿ ಎಲ್ಲರೂ. ಈ ಸಾಂಗಿಗೆ ಅರ್ಥನೂ ನಿಮಗೆ ಗೊತ್ತಾಗಬೇಕಂದ್ರೆ ಮೂವಿ ನೋಡಬೇಕು ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿದೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ಯಾರು ಸಪೋರ್ಟ್ ಇದ್ದೀರೋ ಅವ್ರಿಗೆಲ್ಲರಿಗೂ ನಾನು ಎನಿ ಟೈಮ್ ಸಪೋರ್ಟ್ ಇರ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಎಲ್ಲರಿಗೂ ಈ ಸಾಂಗು ಲೈಕ್ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. Thank you, thank you very much.